ಕನಕಪುರ ತಾಲೂಕಿನಲ್ಲಿ ಜೆಡಿಎಸ್ ಮತ್ತು ಎನ್‌ಡಿಎ ಮೈತ್ರಿಕೂಟದಿಂದ ಹಾಗೂ ಈ ಕನಕಪುರ ತಾಲೂಕಿನ ಜನತೆ ಆಶೀರ್ವಾದದಿಂದ ವಿಶೇಷವಾಗಿ ಇವತ್ತು ತಿಂಡಿ ಮತ್ತು ಕೇಕ್ ಕಟ್ ಮಾಡೋ ಮುಖೇನ ಲಾಡು ಮತ್ತು ಒಂದು ಹಾಲಿನ ಅಭಿಷೇಕದೊಂದಿಗೆ ಕನಕಪುರದಲ್ಲಿ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಸೇರಿ ಇವತ್ತು ಕುಮಾರಣ್ಣವರ ಹುಟ್ಟುಹಬ್ಬ ಒಂದು ಏನು ಆಚರಣೆ ಮಾಡ್ತಾ ಇದ್ದೀವಿ. 2028ಕ್ಕೆ ಮುಂದಿನ ಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಕಟು ಸತ್ಯ. ಅದೇ ರೀತಿಯಾಗಿ ಈ ಜನರ, ಕರ್ನಾಟಕ ಜನರ ಒಂದು ಆಶಾ ಕಿರಣವಾಗಿ, ಬಡವರ ಬಂಧುವಾಗಿ, ರೈತರ ಏಳಿಗೆ ಮಾಡುವಂಥ ಏಕೈಕ ಮುಖ್ಯಮಂತ್ರಿ ಅಂದರೆ ಅದು ಕುಮಾರಣ್ಣ. 2028ಕ್ಕೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಲಿ ಅಂತ ಇವತ್ತಿನ 66ನೇ ಹುಟ್ಟುಹಬ್ಬವನ್ನು ಕನಕಪುರ ತಾಲೂಕಿನ ಎಲ್ಲ ನಾಗರಿಕರು ಸೇರಿ ಇವತ್ತು ವಿಶೇಷವಾಗಿ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ವಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಹೆಚ್ಚಿನದಾಗಿ ಒಂದು ಆರೋಗ್ಯ ಕೊಡಲಿ ಮತ್ತು ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೀಲಿ ಅಂತ ಈ ಕನಕಪುರ ತಾಲೂಕಿನಾದ್ಯಂತ ಎಲ್ಲ ನಾಗರಿಕರಿಂದ ಅವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಭಾರಿ ಕೈಗಾರಿಕಾ ಸಚಿವರು ಹಾಗೂ ಜನಪ್ರಿಯ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರ 66ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಕನಕಪುರದಲ್ಲಿ ಜಾತ್ಯತೀತ ಜನತಾದಳ ಇವರ ವತಿಯಿಂದ ನಮ್ಮೆಲ್ಲ ಬಿಜೆಪಿ ಕಾರ್ಯಕರ್ತರು ಸೇರಿ ನಾವು ಕೂಡ ಎಚ್.ಡಿ. ಕುಮಾರಣ್ಣನವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ಕುಮಾರಣ್ಣನವರಿಗೆ ಭಗವಂತ ಆಯುಷ್ಯು, ಆರೋಗ್ಯ ಮತ್ತು ರಾಜಕೀಯ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೋತೇವೆ. ಹಾಗೂ ಮುಂದಿನ ಏನು 2028ರ ಚುನಾವಣೆಗೆ ಮತ್ತೆ ಅವರು ರಾಜ್ಯಕ್ಕೆ ಬರಬೇಕು, ಕರ್ನಾಟಕದಲ್ಲಿ ಯಾವ್ದಾರ ಒಂದು MLA ಕ್ಷೇತ್ರವನ್ನು ಅವರು ಸ್ಪರ್ಧೆ ಮಾಡಿ ಗೆದ್ದು ಕರ್ನಾಟಕದಲ್ಲಿ ಬಿಹಾರದ ರೀತಿಯಲ್ಲಿ ಕರ್ನಾಟಕದಲ್ಲಿ ಒಂದು ದೊಡ್ಡ ಸುನಾಮಿ ಹೇಳಬೇಕು, ಕರ್ನಾಟಕದಲ್ಲಿ NDA ಪಕ್ಷ ಅಧಿಕಾರಕ್ಕೆ ಬರಬೇಕು. ಈ ನಿಟ್ಟಿನಲ್ಲಿ ಕುಮಾರಣ್ಣನವರು ಮತ್ತೆ ರಾಜ್ಯಕ್ಕೆ ಬರೋದು ಒಳಿತು ಅಂತ ಹೇಳಿ ನಾನಾದರೂ ಕೂಡ ಸಂದರ್ಭದಲ್ಲಿ ಭಾವಿಸ್ತೇನೆ. ಕುಮಾರಣ್ಣನವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊತೇನೆ.
66ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಆಯುಸ್ಸು, ಆರೋಗ್ಯ ದೇವರು ಭಗವಂತ ಎಲ್ಲ ಕೊಟ್ಟು ಕಾಪಾಡಲಿ. ಮುಂದಿನ 28ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡವರ ಪರ ಕೆಲಸ ಮಾಡ್ತಾರೆ ಅಂತ ಅವರಿಗೆ ಆಶೀರ್ವಾದ ಮಾಡಿ ಕನಕಪುರದಿಂದ, ಕನಕಪುರ ಜನತೆಯಿಂದ ನಾವು ಇಲ್ಲಿಂದ ಶುಭ ಕೊಡ್ತಾ ಇದ್ದೀವಿ. ಧನ್ಯವಾದಗಳು.